Hello friends, ನಮಸ್ತೆ. Welcome back to my channel. ನಾನು ಇವತ್ತು ನಿಮಗೋಸ್ಕರ ಒಂದು ಒಳ್ಳೆ ವಿಡಿಯೋ ತೊಗೊಬಂದಿದ್ದೀನಿ. ಜ್ಯೋತಿರ್ಲಿಂಗಗಳಲ್ಲಿ ಮೊದಲನೆಯದಾದ ಸೋಮನಾಥೇಶ್ವರ ಜ್ಯೋತಿರ್ಲಿಂಗನ ಹೇಗೆ ಮಾಡೋದು ಅಂತ ಒಂದು ಸಣ್ಣ ವಿಡಿಯೋ ಮಾಡ್ಕೊಬಂದಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಅದನ್ನು ನಾವು ಯಾವ ರೀತಿ ನಾನು ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನಾನು ಇದನ್ನು ಮಾಡೋದಕ್ಕೆ ಮನೆಯಲ್ಲೇ ಇರುವಂಥ ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ಯೂಸ್ ಮಾಡಿರೋದು. ಸೊ ಮೆಜರ್ಮೆಂಟ್ ಎಲ್ಲ ನಾನು ನಿಮಗೆ ಶೋ ಮಾಡ್ತಿದ್ದೀನಿ. ನಿಮಗೇನಾದ್ರು ಆಸಕ್ತಿ ಇದ್ದರೆ ನೀವು ಸಹ ಇದನ್ನು ಮನೆಯಲ್ಲಿ ಈಸಿಯಾಗಿ ಮಾಡ್ಬೋದು. ಯಾರು ಬೇಕಾದರೂ ಇದನ್ನು ಮನೆಯಲ್ಲಿ ಮಾಡ್ಕೋಬೋದು. ಅಷ್ಟು ಸುಲಭವಾಗಿರುವಂಥ ಪ್ರೋಸೆಸ್ ಇದು. ನಾನು ಇದನ್ನು ಮಾಡೋದಕ್ಕೆ ಕಾರ್ಡ್ಬೋರ್ಡ್ ಯೂಸ್ ಮಾಡಿದ್ದೀನಿ, ಮತ್ತು ಪೇಂಟಿಂಗ್ ಬಾಟಲ್ ಯೂಸ್ ಮಾಡಿದ್ದೀನಿ, ಮತ್ತು ಎಮ್ಸಿಲ್ ಯೂಸ್ ಮಾಡಿದ್ದೀನಿ. ಸೊ ಇಷ್ಟು ಐಟಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ಸುಂದರವಾದಂತಹ ಜ್ಯೋತಿರ್ಲಿಂಗ, ಸೋಮನಾಥೇಶ್ವರ ಜ್ಯೋತಿರ್ಲಿಂಗ ಹೇಗೆ ಮನೆಯಲ್ಲೇ ಮಾಡೋದು ಅಂತ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸಹ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚೆನ್ನಾಗಿ ಹಬ್ಬ ಮಾಡಿ, ಶಿವನ ಪೂಜೆ ಮಾಡಿ ಅಂತ ಬನ್ನಿ. ಹಾಗೆ ನನ್ನ ವಿಡಿಯೋನೂ ಸಹ ಜೊತೆಯಲ್ಲಿ ನೋಡಿ. ಸೊ ಇದು ಬೇಸ್, ಇದು ನಾನು ಬೇಸ್ನ ಸೈಡಿಂದ ಒಂದು ಕಾಗದ ಪೀಸಿಂದ ನಾನು ಅದನ್ನು ಅಂಟಿಸ್ಕೊಂಡಿದ್ದೀನಿ. ಸೊ ಇಲ್ಲಿ ಶಿವಲಿಂಗ ಮಾಡೋದಕ್ಕೆ ನಾನಿಲ್ಲಿ ಒಂದು ಪೇಂಟಿಂಗ್ ಬಾಟಲ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸಣ್ಣ ಬಾಲ್ ಟೈಪ್ ಇರುವಂಥ ಒಂದು ಬಾಲ್ನ ತೆಗೆದು ಫೆವಿಕಾಲ್ ಹಾಕಿ ಅದನ್ನ ಸ್ಟಿಕ್ ಮಾಡಿ ಅದನ್ನು ಸಿಲ್ವರ್ ಪೇಪರ್ನಲ್ಲಿ ಕ್ಲೀನಾಗಿ ರ್ಯಾಪ್ ಮಾಡ್ಕೋತಾ ಇದ್ದೀನಿ. ಸಿಲ್ವರ್ ಪೇಪರ್ ರ್ಯಾಪ್ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನಾವು ಇದ್ರ ಮೇಲೆ ವೈಟ್ ಎಮ್ಸಿಲ್ ಹಾಕ್ತೀವಲ್ಲ, ಸೊ ಅದು ಕ್ಲೀನಾಗಿ ಅದು ಶೇಪ್ನ ತಗೊಳ್ಳಿ ಅಂತ. ಸೊ ಈ ರೀತಿ ನಾವು ಶಿವಂದು ಒಂದು ಆಕೃತಿ ಮಾಡ್ಕೋಬೇಕು. ಶಿವಲಿಂಗದ ಮೇಲ್ಭಾಗದ ಆಕೃತಿ ಇದು. ಸೊ ನಾನು ಇದನ್ನು ಅದು ಬಿಚ್ಚಿ ಹೋಗದೆ ಇರಲಿ ಅಂತ ಕ್ಲೀನಾಗಿ ಮಾಸ್ಕೋ ಟೇಪಲ್ಲಿ ಅದನ್ನು ಕವರ್ ಮಾಡಿದ್ದೀನಿ. ಇದು ನಾನು ಮಾಡ್ತಿರೋದು ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರಂ ಅನ್ನೋ ಹಾಗೆ ಸೋಮನಾಥೇಶ್ವರದಲ್ಲಿರುವಂಥ ನಮ್ಮ ದೇಶದ ಮೊದಲನೇ ಶಿವಲಿಂಗ ಇದು. ಸೊ ನಾನೀಗ ಎಮ್ಸಿಲ್ನ ಯಾವ ರೀತಿ ಎಲ್ಲ ಕಡೆ ಹೇಗೆ ಕವರಪ್ ಮಾಡ್ಕೋತಾ ಇದ್ದೀನಿ. ಇದು ಎಮ್ಸಿಲಲ್ಲಿ ಮಾಡ್ತಿರೋದ್ರಿಂದ ಎಮ್ಸಿಲು ನಮಗೆ ಬೇಗ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಅದನ್ನು ಮಿಕ್ಸ್ ಮಾಡ್ಕೋಬೇಕು ಮತ್ತು ತುಂಬ ಸ್ಪೀಡಾಗಿ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಹಾಗೆ ಇದನ್ನು ನಾವು ಎಮ್ಸಿಲ್ ಯೂಸ್ ಮಾಡಬೇಕಾದ್ರೆ ನಮ್ಮ ಕೈಗೆ ಒಂದು ಸ್ವಲ್ಪ ಪೌಡರ್ ಸಹ ಹಾಕೋಬೇಕು, ಇಲ್ಲಾಂದರೆ ಅದು ನಮ್ಮ ಕೈಗೆ ಅಂಟ್ಕೊಳ್ಳೋವಂಥ ಸಾಧ್ಯತೆಗಳು ಇದೆ. ಪೌಡ್ರ್ ಹಾಕ್ಕೊಂಡ್ರು ಅಂಟ್ಕೊಳ್ಳುತ್ತೆ, ಬಟ್ ತೆಗಿಯೋದು ಬೇಕಾದ್ರೆ ಈಸಿ ಆಗುತ್ತೆ. ಸೊ ಅದರಿಂದ ನಾವು ಪೌಡ್ರ್ ಯೂಸ್ ಮಾಡ್ಕೋಬೇಕು. ಯಾವುದೇ ಟಾಲ್ಕ್ ಪೌಡರ್ ಯೂಸ್ ಮಾಡ್ಬೋದು.
ಇದು ಶಿವಲಿಂಗದ ಮೇಲ್ಭಾಗನ ಮಾಡ್ತಾಯಿದ್ದೀನಿ. ಹಾಗೆ ನಾನು ಪೌಡರಲ್ಲಿ ಅದಕ್ಕೆ ಮೇಲ್ಗಡೆ ಸಣ್ಣದಾಗಿ ಮಾಲಿಶ್ ಸಹ ಮಾಡ್ತೀನಿ. ಮಾಲಿಶ್ ಮಾಡೋದೇನಕ್ಕೆ ಅಂದರೆ ಸ್ಮೂತ್ನೆಸ್ ಮತ್ತು ಕ್ಲೀನ್ನೆಸ್, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಈ ರೀತಿ ಪೌಡರ್ ಸಹ ಹಾಕೋತಾ, ಇಲ್ಲಾಂದರೆ ನಮ್ಮ ಬೆರಳಿಂದು ಮಾರ್ಕೆಲ್ಲ ಅದರಲ್ಲಿ ಬರುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ನಾವಿಲ್ಲಿ ಎಮ್ಸಿಲ್ ಹಾಕೋಬೇಕಾದ್ರೆ ಆ ಎಮ್ಸಿಲು ಒಂದ್ರ ಮೇಲೆ ಒಂದು ಕೂರಬಾರ್ದು. ಒಂದ್ರ ಮೇಲೆ ಒಂದು ಬಂದರೆ ಅದು ಒಂದು ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಒಂದು ಕಡೆ ದಪ್ಪ ಮತ್ತು ಒಂದು ಕಡೆ ಸಣ್ಣ ಆ ಥರ ಬರುತ್ತೆ. ಸೊ ಅದು ಒಂದ್ರ ಮೇಲೆ ಒಂದು ಬರದೇ ಇರೋ ರೀತಿ ನೋಡಿಕೊಂಡು ನಾವು ಮಾಡ್ಕೋಬೇಕು. ಈಗ ನೋಡಿ, ನಾನು ಒಂದ್ರ ಮೇಲೆ ಒಂದು ಬರದೇ ಇರೋ ರೀತಿ ನೋಡ್ಕೊಂಡು ಮಾಡಿರೋದ್ರಿಂದ ಅದು ಒಂದೇ ಲೆವೆಲಲ್ಲಿ ನಮಗೆ ಅದು ಚೆನ್ನಾಗಿ ಕಾಣುತ್ತೆ. ವೀಕ್ಷಕರೇ, ನೀವು ಮರ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ನಿಮಗೆ ಇಂಟ್ರೆಸ್ಟಿಂಗ್ ಮತ್ತು ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡುವಂಥ ಸಣ್ಣ ಪ್ರಯತ್ನ ಮಾಡ್ತೀನಿ. ಮತ್ತು ನೆಕ್ಸ್ಟು ನಾನು ಯಾವ ರೀತಿ ವೀಡಿಯೋಸ್ಗಳು, ಯಾವ್ದಾದ್ರು ಮಾಡೆಲ್ಸ್ಗಳು ನಿಮಗಿದ್ದರೆ ಆ ಮಾಡೆಲ್ಸ್ನ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನು ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿರೋಂಥ ಮಾಡೆಲ್ಸ್ಗಳನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ನೀವು ತಿಳಿಸಿದ್ರೆ ನಾನು ಆ ಮಾಡೆಲ್ ಮಾಡುವಂಥ ಸಣ್ಣ ಪ್ರಯತ್ನ ಮಾಡ್ತೀನಿ. ಸೊ ನಿಮ್ಗೆ ಯಾವ್ದಾದ್ರು ಮಾಡೆಲ್ ಇಷ್ಟ ಇದ್ದರೂ ಸಹ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ನಾನು ಆ ಮಾಡೆಲ್ ನಿಮಗೆ ಮಾಡಿಕೊಡುವಂಥ ಸಣ್ಣ ಪ್ರಯತ್ನ ಸಹ ಮಾಡ್ತೀನಿ. ಸೊ ಈ ರೀತಿ ಶಿವಲಿಂಗನ ನಾನು ಇದು ಮಾಡ್ಕೋತಾ ಇದ್ದೀನಿ. ಇದು ವೈಟ್ ಎಮ್ಸಿಲ್ ಇರುತ್ತೆ. ಇದು ವೈಟ್ ಎಮ್ಸಿಲ್, ಇದು ಕ್ರಾಫ್ಟ್ಗೋಸ್ಕರನೇ ಯೂಸ್ ಮಾಡೋದು. ಆ್ಯಕ್ಚುಲಿ ಎಮ್ಸಿಲಲ್ಲಿ ಎರಡು ಟೈಪ್ ಇರುತ್ತೆ. ಒಂದು ಬ್ಲ್ಯಾಕ್ ಕಲರ್ ಎಮ್ಸಿಲ್ ಇರುತ್ತೆ ಮತ್ತು ಒಂದು ವೈಟ್ ಕಲರ್ ಎಮ್ಸಿಲ್ ಇರುತ್ತೆ. ವೈಟ್ ಎಮ್ಸಿಲ್ನ ಆದಷ್ಟು ಜಾಸ್ತಿ ಕ್ರಾಫ್ಟಿಂಗೋಸ್ಕರನೇ ಯೂಸ್ ಮಾಡ್ತಾರೆ. ಇಲ್ಲಿ ಒಂದು ಎಮ್ಸಿಲ್ ನನ್ನ ಹತ್ರ ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ದು ಉಳಿದಿತ್ತು. ಸೊ ಅದೇ ಎಮ್ಸಿಲ್ನ ನಾನು ಸೈಡಲ್ಲಿ ಹಾಕಿರೋದು. ಈಗ ಮೇಲ್ಭಾಗ ಎಲ್ಲ ನಾನು ವೈಟ್ ಎಮ್ಸಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ವೈಟ್ ಎಮ್ಸಿಲು ಕ್ರಾಫ್ಟಿಂಗೋಸ್ಕರ ತುಂಬ ಚೆನ್ನಾಗಿರುತ್ತೆ. ಸೊ ವೈಟ್ ಎಮ್ಸಿಲ್ನ ಆದಷ್ಟು ನೀವೇನಾದ್ರು ಕ್ರಾಫ್ಟಿಂಗ್ ಮಾಡಿದ್ರೆ ವೈಟ್ ಎಮ್ಸಿಲ್ನ ಯೂಸ್ ಮಾಡ್ಕೋಬೋದು. ಸೊ ಇದು ಎಮ್ಸಿಲ್ದಾಯಿತು. ಸೊ ಫ್ರೆಂಡ್ಸ್, ನಾವು ಇದನ್ನು ಇಲ್ಲಿ ಇದು ಪೇಂಟಿಂಗ್ ಬಾಟಲ್ಸ್ ಇರುತ್ತಲ್ಲ, ಅದರಿಂದ ಮಾಡಿರೋದು ಅಂತ ಅಷ್ಟು ಸುಲಭವಾಗಿ ಕಂಡು ಹಿಡಿಯೋದಕ್ಕಾಗಲ್ಲ. ಯಾಕಂದರೆ ನಾವಿಲ್ಲಿ ಪೇಂಟಿಂಗ್ ಬಾಟಲ್ನೇ ನಾನಿಲ್ಲಿ ಬೇಸಾಗಿ ಯೂಸ್ ಮಾಡ್ಕೊಂಡಿರೋದು. ಸೊ ಈ ರೀತಿ ಸೋಮನಾಥೇಶ್ವರ ಶಿವಲಿಂಗ ನಮ್ಮದು ರೆಡಿ ಆಗ್ತಾಯಿದೆ. ನಾನಿಲ್ಲಿ ಪ್ರತಿಯೊಂದು ಸಹ ಕ್ಲೀನಾಗಿ ವೈಟ್ ಎಮ್ಸಿಲಿಂದಾನೇ ಕವರಪ್ ಮಾಡ್ಕೊಂಡಿದ್ದೀನಿ. ವೈಟ್ ಎಮ್ಸಿಲಿಂದ ಇನ್ನೊಂದು ಏನಂದರೆ ಕೆಲಸ ತುಂಬ ಕ್ಲೀನಾಗಿ ಆಗುತ್ತೆ ಮತ್ತು ಒಳ್ಳೆ ಫಿನಿಶಿಂಗ್ ಬರುತ್ತೆ, ನಾವು ಕರೆಕ್ಟಾಗಿ ಅದನ್ನು ಯೂಸ್ ಮಾಡಿಕೊಂಡ್ರೆ. ಸೊ ಅದನ್ನು ಒಣಗೋಕ್ಕೂ ಮುಂಚೆನೇ ನಮಗೆ ಯಾವ ಶೇಪ್ ಬೇಕು ಅದರಲ್ಲಿ ಅಂತ ನಾವು ತೊಗೊಬಿಡ್ಬೇಕು. ಯಾಕಂದರೆ ಅದು ಒಣಗಿದ ಮೇಲೆ ಒಳ್ಳೆ ಶೇಪ್ ನಮಗೆ ಸಿಗೋದು ಕಷ್ಟ ಆಗುತ್ತೆ. ಒಂದು ಸರಿ ಅದು ಒಣಗ್ತು ಅಂದರೆ ಅದೊಂಥರ ಸ್ಟೋನ್ ಫಾರ್ಮೇಷನಿಗೆ ಬರೋದ್ರಿಂದ ಒಣಗೋಕ್ಕೂ ಮುಂಚೆ ನಮ್ಗೆ ಹೇಗೆ ಬೇಕು ನಾವು ಅದನ್ನು ಮಾಡ್ಕೋಬೋದು. ನಿಮ್ಮಲ್ಲಿ ಎಷ್ಟು ಜನ ಎಷ್ಟು ಜ್ಯೋತಿರ್ಲಿಂಗಗಳನ್ನ ನೋಡಿದ್ದೀರಾ ಮತ್ತು ನಿಮ್ಮ ಅನುಭವ ಹೇಗಿತ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜ್ಯೋತಿರ್ಲಿಂಗಗಳು ಟೋಟಲ್ 12 ಇದೆ. ಸೊ 12ರಲ್ಲಿ ನೀವು ಎಷ್ಟು ಜ್ಯೋತಿರ್ಲಿಂಗಗಳನ್ನ ನೋಡಿದ್ದೀರಾ ಅಂತ ತಿಳಿಸಿ ಫ್ರೆಂಡ್ಸ್, ನನಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಹೇಳ್ಬೋದು. ಸೊ ಈ ರೀತಿ ನಾವು ಈಗ ಶಿವಲಿಂಗದ ಕಂಪ್ಲೀಟೆನ್ಸಿ ಮಾಡ್ತಾಯಿದ್ದೀವಿ. ಈಗ ನಾನಿಲ್ಲಿ ಫೆವಿಕಾಲ್ ಸಹಾಯದಿಂದ ಒಂದು ವೈಟ್ ಎಮ್ಸಿಲ್ನ ದಾರದ ಥರ ಮಾಡ್ಕೊಂಡು ಅದನ್ನು ಸುತ್ತ ಅದಕ್ಕೆ ಕವರಿಂಗ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ನೋಡ್ಬೋದು ಫ್ರೆಂಡ್ಸ್, ನಾನು ಯಾವ ರೀತಿ ಅದನ್ನು ದಾರದ ಶೇಪಲ್ಲಿ ತಗೋತಾ ಇದ್ದೀನಿ ಅಂತ. ಸೇಮ್ ಇದೇ ಪ್ರೋಸೆಸ್ಗಳನ್ನ ನೀವು ಸಹ ಮನೆ ಯೂಸ್ ಮಾಡಿ ಮನೆಯಲ್ಲೇ ನಿಮಗೆ ಬೇಕಾದಂತಹ ಶಿವಲಿಂಗನ ಮಾಡ್ಕೋಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಹೇಗೆ ಶಿವಲಿಂಗನ ನಾವು ಎಮ್ಸಿಲ್ನ ಮತ್ತು ಯೂಸ್ ಮಾಡಿ ಕಾರ್ಡ್ಬೋರ್ಡು ಮತ್ತು ಖಾಲಿ ಆಗಿರುವಂಥ ಪೇಂಟ್ ಬಾಟಲ್ಸ್ನ ಯೂಸ್ ಮಾಡಿ ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಹೇಳಿಕೊಟ್ಟೆ. ಇದರದ್ದು ಇದು ಮೊದಲನೇ ಭಾಗ. ಇದರದ್ದು ಎರಡನೇ ಭಾಗದಲ್ಲಿ ಬಂದು ಯಾವ ರೀತಿ ಇದಕ್ಕೆ ನಾವು ಪೇಂಟಿಂಗ್ ಮಾಡ್ಬೋದು ಮತ್ತು ಸೋಮನಾಥೇಶ್ವರ ಶಿವಲಿಂಗದ್ದು ಅಲಂಕಾರದ ವಿಧಿ ಇದೆಯಲ್ಲ, ಅದು ಕಂಪ್ಲೀಟ್ ಬೇರೆ ಥರ ಇರುತ್ತೆ. ಸೊ ಆ ಅಲಂಕಾರ ಯಾವ ರೀತಿ, ಅಲಂಕಾರದ್ದು ಯಾವ ರೀತಿ ಪೇಂಟಿಂಗ್ ಎಲ್ಲ ಹೇಗೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ನನ್ನ ಇದೇ ವಿಡಿಯೋದ ಭಾಗ 2ರಲ್ಲಿ ತಮಗೆ ತಿಳಿಸಿಕೊಡ್ತೀನಿ ವಿವರವಾಗಿ. ಸೊ ಅಲ್ಲಿ ತನಕ ಫ್ರೆಂಡ್ಸ್, ಪ್ಲೀಸ್ ನನ್ನ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ಕಂಪ್ಲೀಟ್ ವೀಡಿಯೋಸ್ನ ವಾಚ್ ಮಾಡಿ ಅಂತ ಕೇಳ್ಕೊತಾ ನಿಮ್ಮೆಲ್ಲರಿಗೂ ಮತ್ತೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ friends, thank you for watching my videos. Friends, please watch my others videos also, which is the cooking and painting and crafting videos. It's all of the new ideas and new things in my channel. Please support my channel and please watch my all videos. It's the humble request, and please help to grow my channel also.